ನಮಸ್ಕಾರ ರೀಪ ಎಲ್ಲರಿಗೂ. ಬೆಳಗಾವಿಯ ಲೋಕಸಭಾ ಸದಸ್ಯ ಆಗಲಿಕ್ಕೆ ಜಗದೀಶ ಶೆಟ್ಟರ್ ಅವರು ಯಾವುದೇ ಪ್ರಚಾರ, ವೈಭವೀಕರಣ, ಸದ್ದು ಗದ್ದಲವಿಲ್ಲದೆ ಗ್ರೌಂಡ್ ನೆಟ್ವರ್ಕ್ದಿಂದ ಮತಗಳ ಬೇಟೆ ಆಡಕತ್ತಾರ. ಇದೊಂದು ಬಹಳ ಕೂಲಂಕುಷವಾದ ಜಗದೀಶ್ ಶೆಟ್ಟರ್ ಪ್ಲಸ್ ಆಗಕ್ಕೆ ಹೆಂಗೆ ಹೊಂಟೈತೆ ನೋಡ್ರಿ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಜನರನ್ನ ಮನವೊಲಿಸಿ ಆ ಮತವನ್ನು ಯಾವ ರೀತಿ ಮೂರನೇ ಸಾರಿ ಇವತ್ತು ದೇಶದ ಪ್ರಧಾನಮಂತ್ರಿಯಾಗಿ ಮೋದಿಯವರು ಕಾರ್ಯಭಾರ ಮಾಡಬೇಕು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಘೋಷಣೆಯೊಂದಿಗೆ ಎಲ್ಲರ ಮನೆ ಮನೆಗೆ ಹೋಗಿ ಸದ್ದು ಗದ್ದಲವಿಲ್ಲದೆ ಮತಗಳ ಬೇಟೆ ಆಡಕತ್ತಾರ. ಅದರಲ್ಲಿ ಅವರ ಸುಪುತ್ರ ಸಂಕಲ್ಪನ ಧರ್ಮಪತ್ನಿ ಶ್ರದ್ಧಾ, ಸುರೇಶ್ ಅಂಗಡಿಯವರ ಮಗಳು, ಜಗದೀಶ ಶೆಟ್ಟರ್ ಅವರ ಸೊಸೆ ಇವತ್ತು ಯಾವ ರೀತಿ ಯುವಕ ಯುವತಿಯರನ್ನು ಮನವೊಲಿಸಿ ಇವತ್ತು ಜಗದೀಶ್ ಶೆಟ್ಟರ್ ಅವರನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಲೋಕಸಭೆಗೆ ಪ್ರವೇಶ ಮಾಡಬೇಕು ಇಂಥ ಹಿರಿಯ ರಾಜಕಾರಣಿಗೆ ಅನ್ನೋದೊಂದು ಗ್ರೌಂಡ್ ನೆಟ್ವರ್ಕ್ ತಯಾರು ಮಾಡಕತ್ತಾರ. ಅದರ ಸಲುವಾಗಿ ಜನರೂ ಸಹಿತ ಜಗದೀಶ ಶೆಟ್ಟರ್ ಅಜಾತಶತ್ರು, ಯಾರ ಜೊತೆನೂ ವೈಮನಸ್ಸು ಮಾಡಲಾರ್ದಂಥ ರಾಜಕಾರಣಿ, ಎಲ್ಲರ ಜೊತೆ ಬೆರೆತಿರುವಂಥ ರಾಜಕಾರಣಿ. ಇವತ್ತು ಸೌದತ್ತಿ, ಬೈಲುಂಗಲ, ಯರಗಟ್ಟಿ, ಬೆಳಗಾವಿ ನಗರ ಮತ್ತು ಗ್ರಾಮೀಣರ ರಾಮದುರ್ಗದಲ್ಲಿ ಅನೇಕರನ್ನು ವಿಚಾರ ಮಾಡಿದಾಗ ಜಗದೀಶ ಶೆಟ್ಟರ್ ಅವರು ಯಾರ ಜೊತೆನೂ ವೈಮನಸ್ಸು ಮಾಡಲಾರ್ದಂಥ ಒಬ್ಬ ಅಪ್ಪಟ ಚಾಣಾಕ್ಷ ರಾಜಕಾರಣಿ. ಅಂಥವರಿಗೆ ನಾವು ಲೋಕಸಭೆಗೆ ಕಳಿಸಿದ್ರೆ ಇದು ನೆನೆಗುದಿಗೆ ಬಿದ್ದಂಥ ಯೋಜನೆಗಳು ಬರಬಹುದು, ಮೋದಿಯವರು ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ, ಇವರು ಕೇಂದ್ರ ಮಂತ್ರಿ ಆಗತಾರ ಅಂತಾರ ಮತದಾರರು. ಹಂಗಾದ್ರೆ ಸಂಕಲ್ಪ ಮತ್ತು ಶ್ರದ್ಧಾ ಮಾಡುತ್ತಿರುವ ಜಗದೀಶ್ ಶೆಟ್ಟರ್ ಅವರ ಕಾರ್ಯಭಾರಕ್ಕೆ, ಮತಗಳ ಕ್ರೋಢೀಕರಣಕ್ಕೆ ಯಾವ ರೀತಿ ಅವರು ಪ್ರಚಾರ ಮಾಡಾಕತ್ತಾರ? ಇವತ್ತು ಭಾರತೀಯ ಜನತಾ ಪಕ್ಷದ ಬಾವುಟವನ್ನು ಹಾರಿಸಬೇಕು, ಆ ಭಾರತೀಯ ಜನತಾ ಪಕ್ಷದ ಭದ್ರಕೋಟೆಯನ್ನು ತಮ್ಮಷ್ಟಕ್ಕೆ ತಾವೇ ಅಲ್ಲೇ ಇಟ್ಕೋಬೇಕನ್ನೋದು ಮಂಗಳ ಅಂಗಡಿಯವರ ಕನಸನ್ನು ನನಸು ಮಾಡಕ ಹೊಂಟಾರ ಅದೇ ಮಗಳು ಮತ್ತು ಅಳಿಯ. ಹಂಗಾದ್ರೆ ಯೂಟ್ಯೂಬ್ದಾಗ ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಿ, ನಿಮ್ಮ ಅನಿಸಿಕೆ ಹಾಕ್ತೀರಿ, ಮತ್ತು ಕಡಕ್ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.